ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಸಭಾಪರ್ವದಲ್ಲಿ ಇಂದ್ರಸಭಾ ವರ್ಣನವು ಎಂಬ ಏಳನೆಯ ಅಧ್ಯಾಯಕ್ಕೆ ಸ್ವಾಗತ. ನಾರದ ಮುನಿಗಳು ಹೇಳುತ್ತಾರೆ, ಓ ಧರ್ಮರಾಜ, ಕೇಳು. ದೇವೇಂದ್ರನ ಸಭೆಯು ಒಳ್ಳೆಯ ಶಿಲ್ಪ ಚಮತ್ಕಾರದಿಂದ ನಿರ್ಮಿತವಾಗಿ ಕಾಂತಿಯಿಂದ ಜ್ವಲಿಸುತ್ತಿರುವುದು. ಇಂದ್ರನು ಅದನ್ನು ತಾನಾಗಿ ತನ್ನ ಶಕ್ತಿಯಿಂದ ಕಲ್ಪಿಸಿದನು. ಕಾಂತಿಯಿಂದ ಸೂರ್ಯಪ್ರಭೆಯನ್ನು ಜಯಿಸುವಂತಿರುವ ಆ ದಿವ್ಯ ಸಭೆಯು ನೂರು ಯೋಜನ ವಿಶಾಲವಾಗಿಯೂ ನೂರೈವತ್ತು ಯೋಜನಗಳ ಉದ್ದವಾಗಿಯೂ ಐದು ಯೋಜನಗಳ ಎತ್ತರವಾಗಿಯೂ ಇರುವುದು. ಅದು ಅಂತರಿಕ್ಷದಲ್ಲಿಯೇ ನೆಲೆಗೊಂಡು ಕೋರಿದ ಕಡೆಗೆ ಹೋಗುವ ಶಕ್ತಿಯುಳ್ಳದ್ದು. ಮುಪ್ಪು, ವ್ಯಸನ, ಬಳಲಿಕೆ ಇವೆಲ್ಲವನ್ನೂ ನೀಗಿಸುತ್ತಾ ಯಾವಾಗಲೂ ಸೌಖ್ಯಪ್ರದವಾದುದು. ಯಾವ ಅಶ್ಲೀಲವೂ ಇಲ್ಲದೆ ಸದಾ ಮಂಗಳಕರವಾದುದು. ಆ ಸಭೆಯಲ್ಲಿ ಮಂದಿರಗಳು, ಆಸನಗಳು, ದಿವ್ಯ ವೃಕ್ಷಗಳು ಅನೇಕವಾಗಿರುವವು. ಅಲ್ಲಿ ದೇವೇಂದ್ರನು ಕಿರೀಟ ಕುಂಡಲಾದಿಗಳಿಂದ ಅಲಂಕೃತನಾಗಿ ಪತ್ನಿಯಾದ ಶಚಿಯೊಡಗೂಡಿ ಉತ್ತಮಾಸನದಲ್ಲಿ ಕುಳಿತಿರುವನು. ಕಾಂತಿ, ಸಂಪತ್ತು, ಲಜ್ಜೆ, ಕೀರ್ತಿ, ಸೌಂದರ್ಯ ದೇವತೆಯೆಂಬ ಐದು ಮಂದಿ ಲಕ್ಷ್ಮಿಯರು ಲಕ್ಷ್ಮಿಯರು ತನ್ನನ್ನು ಸುತ್ತಿರಲು ಮಹೇಂದ್ರಾಣಿ ಎಂಬ ಇಂದ್ರ ಪದವಿಯ ಅಧಿಷ್ಠಾನ ದೇವತೆಯು ಹೀಗೆಂದು ವರ್ಣಿಸಲಾಗದ ರೂಪದಿಂದಲೂ ಶುದ್ಧ ವಸ್ತ್ರದಿಂದಲೂ ಪುಷ್ಪ ಮಾಲಿಕೆಗಳಿಂದಲೂ ಅಲಂಕೃತಳಾಗಿ ಬೆಳಗುತ್ತಿರುವಳು. ನಡುವೆ ಉತ್ತಮಾಸನದಲ್ಲಿ ಕುಳಿತ ದೇವೇಂದ್ರನನ್ನು ಅಲ್ಲಿ ಯಾವಾಗಲೂ ಸಪ್ತ ಮರುತ್ತುಗಳು, ಸಿದ್ಧರು, ದೇವರ್ಷಿಗಳು, ಸಾಧ್ಯರು, ದೇವಗಣಗಳು, ಆದಿತ್ಯರು ಇವರೆಲ್ಲರೂ ಸುವರ್ಣ ಮಾಲಿಕೆ ಮೊದಲಾದವುಗಳಿಂದ ಅಲಂಕೃತರಾಗಿ ತಮ್ಮ ತಮ್ಮ ಅನುಚರರೊಡನೆ ಲೋಕಪ್ರಭುವಾದ ಆತನನ್ನು ಉಪಾಸಿಸುತ್ತಿರುವರು. ಇವರೆಲ್ಲರೂ ಆ ಮಹೇಂದ್ರನಂತೆಯೇ ದಿವ್ಯ ರೂಪದಿಂದ ಬೆಳಗುತ್ತಿರುವರು. ಮತ್ತು ಅಲ್ಲಿ ಪಾಪರಹಿತರಾಗಿಯೂ ಜ್ವಲಿಸುವ ಅಗ್ನಿಯಂತೆ ಶುದ್ಧರಾಗಿ ತೇಜಸ್ವಿಗಳಾಗಿಯೂ ಸೋಮಪಾನ ಮಾಡಿ ಶೋಕ ಮೋಹಗಳನ್ನು ನೀಗಿದವರಾಗಿಯೂ ಇರುವ ಪರಾಶರ, ಪರ್ವತ, ಸಾವರ್ಣಿ, ಗಾಲವ, ಏಕತ, ದ್ವಿತ, ಶ್ರಿತ, ಶಂಖ, ಲಿಖಿತ, ಗೌರಶಿರಸ್ಸು, ಕೋಪ ಸ್ವಭಾವವುಳ್ಳ ದೂರ್ವಾಸಸ್ಸು ದೂರ್ವಾಸಸ್ಸು, ಹೇನ, ದೀರ್ಘತಮಸ್ಸು, ಪವಿತ್ರವಾ ಪವಿತ್ರಪಾಣಿ, ಯಾಜ್ಞವಲ್ಕ್ಯ, ಭಾಲುಕಿ, ಉದ್ದಾಲಕ, ಶ್ವೇತಕೇತು, ತಾಂಡ, ಭಾಂಡಾಯಿನಿ, ಹವಿಷ್ಮಂತನು ಇವರೆಲ್ಲರೂ ನೆರೆದಿರುವರು. ಮಹಾತ್ಮನೆನಿಸಿದ ಹರಿಶ್ಚಂದ್ರ ರಾಜನು ಅವರಲ್ಲಿ ಕಲಿತಿರುವನು. ಇದಲ್ಲದೆ ಹೃದಯ, ಉದರ ಶಾಂಡಿಲ್ಯ, ಪರಾಶರ ಪುತ್ರನಾದ ವ್ಯಾಸಮುನಿ, ಕೃಷೀವಲ, ವಾತಸ್ಕಂಧ, ವಿಶಾಖ, ವಿಧಾತೃ, ಕಾಲ, ಕರಾಳದಂತ, ತ್ವಷ್ಟೃ, ವಿಶ್ವಕರ್ಮ, ತುಂಬುರು ಮುಂತಾದ ಮಹರ್ಷಿಗಳು ವಜ್ರಪಾಣಿಯಾದ ಇಂದ್ರನನ್ನು ಸುತ್ತಿ ಸೇವಿಸುತ್ತಿರುವರು.
ಇವರಲ್ಲಿ ಅಯೋನಿಜರು ಕೆಲವರು, ಯೋನಿಜರು ಕೆಲವರು, ವಾಯುಭಕ್ಷಕರು ಕೆಲವರು, ಹೋಮಶೇಷದಿಂದಲೇ ಜೀವಿಸತಕ್ಕವರು ಕೆಲವರು. ಮತ್ತು ಅಲ್ಲಿ ಸರ್ವಲೋಕೇಶ್ವರನು ವಜ್ರಪಾಣಿಯೂ ಆದ ದೇವೇಂದ್ರನನ್ನು ಸಹದೇವ, ಸುನೀಥ, ವಾಲ್ಮೀಕಿ, ಸಮೀಕ, ಸತ್ಯವಾಕ್ಕು, ಮೇಧಾತಿಥಿ, ವಾಮದೇವ, ಪುಲಸ್ತ್ಯ, ಪುಲಹ, ಕ್ರತು, ಮರುತ್ತು, ಮರೀಚಿ, ಸ್ಥಾಣು, ಶಿವ, ಗೌತಮ, ತಾರ್ಕ್ಷ್ಯ, ವೈಶ್ವಾನರ, ಕಾಲವೃಕ್ಷೀಯ, ಅಶ್ರಾವ್ಯ ಆಶ್ರಾವ್ಯ, ಹಿರಣ್ಮಯ, ಸಂವರ್ತ, ದೇವಹವ್ಯ, ವಿಶ್ವಕ್ಸೇನರೆಂಬ ಮಹರ್ಷಿಗಳು, ದೇವತಾ ಸ್ವರೂಪದಿಂದ ಕೂಡಿದ ತೀರ್ಥಗಳು, ದಿವ್ಯೌಷಧಿಗಳು, ಶ್ರದ್ಧೆ, ಮೇಧೆ, ಸರಸ್ವತಿ, ಧರ್ಮಾರ್ಥ ಕಾಮಗಳು, ವಿದ್ಯುತ್ತುಗಳು, ಜಲಪೂರ್ಣವಾಗಿ ಗರ್ಜಿಸುತ್ತಿರುವ ಮೇಘಗಳು, ವಾಯುಗಳು, ಪೂರ್ವ ದಿಗ್ದೇವತೆಗಳು, ಪೂರ್ವ ದಿಗ್ದೇವತೆ ಯಜ್ಞ ನಿರ್ವಾಹಿಗಳಾದ ಇಪ್ಪತ್ತೇಳು ಅಗ್ನಿಗಳು, ಅಗ್ನಿಶೋಮರು, ಇಂದ್ರಾಗ್ನಿಗಳು, ಮಿತ್ರನು, ಸವಿತೃ, ಆರ್ಯಮ, ಭಗ, ವಿಶ್ವೇ ದೇವತೆಗಳು, ಶುಕ್ರಾಚಾರ್ಯನು, ವಿಶ್ವಾವಸು, ಚಿತ್ರಸೇನನು, ಸುಮನಸ್ಸು, ತರುಣನು, ಯಜ್ಞ ಪುರುಷರು, ದಕ್ಷಿಣಾ ದೇವತೆಗಳು, ಗ್ರಹಗಳು, ಸ್ತೋಮಗಳೆಂಬ ಸ್ತೋಭಗಳೆಂಬ ಸಾಮವೇದ ಸ್ವರಗಳು, ಯಜ್ಞ ನಿರ್ವಾಹಕ ಮಂತ್ರಗಳು ಇವೆಲ್ಲವೂ ಆ ಸಭೆಯಲ್ಲಿ ನೆರೆದಿರುವವು. ರಂಭೆ, ಊರ್ವಶಿ, ಮೇನಕೆ, ಘೃತಾಚಿ, ಪಂಚಚೂಡೆ, ವಿಪ್ರಚಿತ್ತಿ ಮುಂತಾದ ಅಪ್ಸರಸಿಯರು, ವಿದ್ಯಾಧರರು, ದಿವ್ಯ ರೂಪದಿಂದ ಶೋಭಿತರಾದ ಗಂಧರ್ವರು, ನೃತ್ಯ ವಾದ್ಯಾದಿಗಳಿಂದಲೂ ಹಾಸ್ಯ ರಸಗಳಿಂದಲೂ ಶತಕ್ರತುವಾದ ದೇವೇಂದ್ರನನ್ನು ಸಂತೋಷಗೊಳಿಸುತ್ತಿರುವರು. ಮತ್ತು ಅನೇಕ ಬ್ರಹ್ಮ ಋಷಿಗಳು, ದೇವಋಷಿಗಳು ಆ ದೇವೇಂದ್ರನ ಪರಾಕ್ರಮ ಚರಿತ್ರೆಗಳನ್ನು ವರ್ಣಿಸುವ ಸ್ತೋತ್ರಗಳಿಂದಲೂ ಮಂಗಳಾಶಾಸನಗಳಿಂದಲೂ ಉತ್ತೇಜನಗೊಳಿಸುತ್ತಿರುವರು. ಓ ಧರ್ಮಪುತ್ರ, ಯಾವಾಗಲೂ ಆ ಸಭೆಯಲ್ಲಿ ದಿವ್ಯ ಪುಷ್ಪಗಳನ್ನು, ದಿವ್ಯಾಭರಣಗಳನ್ನು ಧರಿಸಿ ಅಗ್ನಿಯಂತೆ ಜ್ವಲಿಸುತ್ತಿರುವ ಅನೇಕ ದೇವತೆಗಳು ನಾನಾ ವಿಧ ವಿಮಾನಗಳನ್ನೇರಿ ಯಾತಾಯಾತಗಳನ್ನು ಮಾಡುತ್ತಿರುವರು. ಶುಕ್ರ ಬೃಹಸ್ಪತಿಗಳಿಬ್ಬರು ಅಲ್ಲಿ ಸದಾ ಇರುತ್ತಿರುವರು. ಇದಲ್ಲದೆ ಇನ್ನೂ ಅನೇಕ ಮಹಾತ್ಮರು, ವ್ರತ ನಿಯಮವುಳ್ಳವರು, ಚಂದ್ರನಂತೆ ಪ್ರಿಯದರ್ಶನವುಳ್ಳವರು ಆದ ಪುರುಷರು ಅಲ್ಲಿ ನೆರೆದಿರುವರು. ಇದಲ್ಲದೆ ಬ್ರಹ್ಮಾಜ್ಞೆಯಿಂದ ಭೃಗು ಮೊದಲಾದ ಸಪ್ತ ಋಷಿಗಳು ಅಲ್ಲಿಗೆ ಆಗಾಗ ಬಂದು ಹೋಗುತ್ತಿರುವರು. ರಾಜ, ಆ ಇಂದ್ರನ ಸಭೆಗೆ ಪುಷ್ಕರ ಮಾಲಿನಿ ಎಂದು ಹೆಸರು. ಇದನ್ ಅದನ್ನು ನಾನು ಪ್ರತ್ಯಕ್ಷವಾಗಿ ನೋಡಿರುವೆನು. ಇನ್ನು ಯಮನ ಸಭೆಯ ವರ್ಣನೆಯನ್ನು ಕೇಳು. ಇದು ಏಳನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.